ಚಿಕ್ಕ ತಿರುಪತಿ ದೇವಾಲಯ ಇದು ಮಾಲೂರು ತಾಲೂಕಿನ ಸುಪ್ರಸಿದ್ಧ ಯಾತ್ರಾ ಸ್ಥಳ. ಇದಕ್ಕೆ ಕಲ್ಕೇರಿ ತಿರುಪತಿ ಎಂಬ ಮತ್ತೊಂದು ಹೆಸರೂ ಇದೆ. ಈ ದೇಗುಲದ ಮುಂಭಾಗದಲ್ಲಿ ಎತ್ತರದ ಆಕರ್ಷಕ ಗೋಪುರವಿದೆ. ದೇವಾಲಯದಲ್ಲಿ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ಸುಂದರ ಶಿಲ್ಪಕಲಾ ಕೆತ್ತನೆಯ ಮೂರ್ತಿ ಇದೆ. ಸುಮಾರು ಐದು ಅಡಿ ಎತ್ತರವಿರುವ ಮೂರ್ತಿಯ ಹಸ್ತದಲ್ಲಿ ಶಂಖ, ಚಕ್ರ, ಅಭಯ ಕಟಿ ಹಸ್ತಗಳು ಗಮನ ಸೆಳೆಯುತ್ತವೆ. ಆಂಧ್ರದ ತಿರುಪತಿಗೆ ಸರಿಸಮನಾಗಿರುವ ಈ ದೇವಸ್ಥಾನದಲ್ಲಿ ಚೈತ್ರ ಮಾಸದ ನಕ್ಷತ್ರದ ದಿನ ವೈಭವದ ರಥೋತ್ಸವ ನಡೆಯುತ್ತದೆ. ಇದು ಎಲ್ಲಿದೆ ಅಂದರೆ ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಐವತ್ತು ಕಿಲೋಮೀಟರ್ ಹಾಗೂ ತಮಿಳುನಾಡಿನ ಹೊಸೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹೋಗುವುದು ಹೇಗೆ ಅಂದರೆ, ಮಾಲೂರಿನಿಂದ ಹೊಸೂರಿಗೆ ಹೋಗುವ ಮಾರ್ಗವಾಗಿ ಸಾಗಿದರೆ ಈ ದೇವಾಲಯ ಸಿಗುತ್ತದೆ. ಬೆಂಗಳೂರಿನಿಂದ K S R T C ಹಾಗೂ ಖಾಸಗಿ ಬಸ್ಗಳ ಸೌಲಭ್ಯವಿದೆ. ಉತ್ತಮ ರಸ್ತೆ ಸಂಪರ್ಕವಿದ್ದು ಟೆಂಪೋ, ಆಟೋ ಹಾಗೂ ಮ್ಯಾಕ್ಸಿ ಕ್ಯಾಬ್ ಸೌಲಭ್ಯವೂ ಇದೆ. ಯಾರಿಗೆ ತಿರುಪತಿಗೆ ಹೋಗಿ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಲು ಸಾಧ್ಯವಾಗುವುದಿಲ್ಲವೋ ಅವರು ಕೊನೆಯ ಪಕ್ಷ ಈ ಚಿಕ್ಕ ತಿರುಪತಿ ದೇವಸ್ಥಾನಕ್ಕಾದರೂ ಜೀವನದಲ್ಲಿ ಒಮ್ಮೆಯಾದರೂ ಹೋಗಿ ಬನ್ನಿ.